ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸೋಕೇಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫಸ್ಟಾಗಿ. ಫ್ರೆಂಡ್ಸ್, ಅವಾಗಲೇ ಸೋಕೇಸ್ ಎಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಕಿಟಕಿ ಬಾಗಿಲು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಯೂ ಕ್ಲೀನ್ ಮಾಡ್ಕೊಂಗೆ ಅಡುಗೆನೂ ಕೂಡ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಅಡುಗೆ ಹುರುಳಿಕಾಳು ಬಸ್ಸಾಂಬಾರು, ಪಲ್ಯನೂ ಕೂಡ ಒಗ್ಗರಣೆ ಆಗಿದೆ, ಹುರುಳಿಕಾಳು ಕೂಡ. ಇನ್ನು ರೈಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ನಮ್ಮ ಅವರು ಓದ್ತಿದ್ದಂತಹ ಬುಕ್ಸ್ಗಳು. ಇವಾಗ ಅವರಿಲ್ಲ, ಅವ್ರದ್ದೇ ಲೈಬ್ರರಿ ಇದು. ತುಂಬ ಇತ್ತು ಇನ್ನೂ ಬುಕ್ಸ್ಗಳೆಲ್ಲ. ಸ್ವಲ್ಪ ನಮ್ಮ ಚಿಕ್ಕಮ್ಮ ಕೂಡ ತಗೊಂಡೋದ್ರು ನಮ್ಮ ತಾತನ ಬರ್ತಡೇಗೆ ಅಂತೆ. ಯಾವಾಗಲೂ ಬುಕ್ಸ್ ಪ್ರೆಸೆಂಟ್ ಮಾಡ್ತಾಯಿದ್ರು. ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಬುಕ್ಸ್ ಎಲ್ಲ ತೆಗೆದು. ಅಲ್ಲಿ ನಮ್ಮ ತಾತವ್ರು ಇದ್ದಾಗ ಅವ್ರ ಜೊತೆನೂ ಕೂತ್ಕೊ ಓದ್ತಾ ಇದ್ದೆ ನಾನು. ಇವಾಗಿಲ್ಲ. ಸ್ವಲ್ಪ ಡೈಲಿ ಅವರು ಬೆಳಗ್ಗೆ ತಿಂಡಿ ಆಯಿತು ಅಂದರೆ ಮಧ್ಯಾಹ್ನವರೆಗೂ ಬುಕ್ಸ್ ಓದೋ. ನೋಡಿ, ಇವಾಗಿಲ್ಲ ಅವರು. ಎಲ್ಲ ನೀಟಾಗಿ ಎತ್ತಿ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಇದು ನಮ್ಮ ಮಾವರ್ದು. ನಾನು ಯಾವಾಗ ಶುಗರ್ ಟೆಸ್ಟ್ ಮಾಡ್ತಾ ಇದ್ದೆ ಅವ್ರಿಗೆ. ಇವಾಗಿಲ್ಲ, ಅವರು ತೀರೋಗಿ 4 ವರ್ಷ ಆಯಿತು. ಆದರೆ ನನಗೆ ಯಾವುದೂ ಎಸ್ತಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಅವ್ರು ಬಳಸ್ತಿದ್ದಂತಹ ವಸ್ತುಗಳನ್ನು ನಾನು ಯಾವುದನ್ನೂ ಕೂಡ ಎಸ್ತಿಲ್ಲ. ನಮ್ಮ ಮಾವರಿಗೆ ಅಂತ ತಂದು ಕೊಟ್ಟಿದ್ದುದು ನಮ್ಮ ಯಜಮಾನ್ರು. ತುಂಬ ಚಳಿ ಚಳಿ ಅಂತಿದ್ರು, ಅದಕ್ಕೆ ಒಂದು ಚಿಕ್ಕದಾಗಿ ಹೀಟ್ರು ತಂದು ಕೊಟ್ಟರು. ಅವರಿದ್ದಾಗ ಯೂಸ್ ಮಾಡ್ತಾಯಿದ್ರೆ ಈಗ ಯೂಸ್ ಮಾಡ್ತಾಯಿಲ್ಲ ನಾವು ಯಾರೂ ಕೂಡ, ಹಾಗೆ ಇಟ್ಟಿದ್ದೀನಿ. ನೋಡಿ, ನಮ್ಮ ಮಾವರ ಬುಕ್ಸ್ ಎಲ್ಲ ನೀಟಾಗಿ ಒರೆಸಿ ಜೋಡಿಸಿಟ್ಟಿದ್ದೀನಿ. ಅವ್ರ ವಸ್ತು ಎಲ್ಲ ಹಂಗಂಗೆ ಇಟ್ಬಿಡ್ತೀನಿ. ಅದು ನಮ್ಮ ಮಾವರ ಡೈರಿ ಕೂಡ, ಫೋನ್ ನಂಬರ್ ಬರೆದಿಟ್ಕೊಂಡಿದ್ರಲ್ಲ ಅದು, ಅದನ್ನು ಕೂಡ ಹಂಗೆ ಇಟ್ಕೊಂಡಿದ್ದೀವಿ ನಾವು. ನೋಡಿ, ಇದು ಕೂಡ ನಮ್ಮ ಮಾವರ್ದ ಸ್ಪೆಕ್ಸು ಹಾಗೆ ಇಟ್ಕೊಂಡಿದ್ದೀನಿ. ವರ್ಷಕ್ಕೊಂದ್ಸರಿ ನಾವು. ಫ್ರೆಂಡ್ಸ್, ಈಗ ಇದೊಂದು ಸೋಕೇಸ್ ಎಲ್ಲ ಕ್ಲೀನ್ ಆಯಿತು ನೋಡಿ.
ಇವಾಗ ವಾಕ್ಯೂಮ್ ಕ್ಲೀನರ್ ತಗೊಂಡು ಈ ಸೋಕೆ ಸಡಿಲೆಲ್ಲ ಧೂಳಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್.